Hi Shalini, hi, good evening. Coffee tea ಆಯ್ತಾ ಶಾಲಿನಿ? ಹಾಗೆ ಶಾಲಿನಿ ಸೂಪರ್ ಸಪೋರ್ಟಲ್ಲಿದ್ದಾರೆ, thank you Shalini. ಹಾಗೆ ಕಲಿಕೆ ಅವರು ಕೂಡ ಓಕೆ ಅಕ್ಕ ಅಂತ ಇದ್ದಾರೆ, ಓಕೆ ಓಕೆ. ಹಾಗೆ ಮೆಸ್ಕಂಬ್ರು ಕೂಡ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ ಸಿಸ್ಟರ್ ಅಂತಿದ್ದಾರೆ. ಹೌದಾ ಬ್ರೋ, ಖಂಡಿತ ಒಂದು ಸ್ವಲ್ಪ ಮರ್ತ್ಬಿಟ್ಟಿದ್ದೀನಿ, ಬಟ್ ಮರೆಯಲ್ಲ, ಎಲ್ಲೋ ಒಂದೊಂದು ಸಲ ಕೆಲಸದ ಮಧ್ಯದಲ್ಲಿ ಮರ್ತಿರ್ತೀನಿ. ಆಗಿಲ್ಲ ಅಂತ ಇದ್ದಾರೆ ಶಾಲಿನಿ ಅವರು. ಯಾಕೆ ಶಾಲಿನಿ, ಮಳೆ ಬರೋ ಹಾಗಿದೆ ವಾತಾವರಣ, ಕುಡೀರಿ Shalini. Coming back to Bangalore, ಹೌದಾ? ಓಕೆ ಓಕೆ, ಆನ್ the ವೇನಾ? Okay okay. ಇವತ್ತು ಒಳ್ಳೆ ಕಾಮಿಡಿ ಆಯಿತು. ನನಗೆ ಅಮೌಂಟ್ ಕಳ್ಸೋದಕ್ಕೆ ಅದು ಮೆಂಬರ್ಶಿಪ್ ತೊಗೊಳಕ್ ಹೋಗಿ ಎಲ್ಲರಿಗೂ ಐದು ಜನ ಮೆಂಬರ್ಶಿಪ್ ಕಳಿಸ್ಬಿಟ್ರು. ಯಾರು ಮೆಸೇಜು ಕಮ ಅಟ್ಲೀಸ್ಟು ಏನಾದ್ರು ರೆಸ್ಪಾನ್ಸ್ ಮಾಡ್ಬೇಕಲ್ವ, ಅವ್ರು ಏನೂ ರೆಸ್ಪಾನ್ಸೇ ಮಾಡಿಲ್ಲ, ಇದು ಹೇಗೆ ಏನು ಅಂತ ಹಾಗೆ ಹೋದರು. ಹಾಗೆ ಶಾಲಿನಿ ಕಲಿಕೆ ಅವರು ಪಿನ್ ಮಾಡಿ, ನಾನು ಟುಗೆದರ್ ಆಗ್ತೀನಿ, ಮೇಲೆ ಲಿಂಕ್ ಹಾಕಿದ್ದೀನಿ, ಆ ಮೆಸೇಜ್ ಪಿನ್ ಮಾಡಿ ಅಂತ ಇದ್ದಾರೆ. ಪಿನ್ ಮಾಡಿ, ನಾನು ಲೈವ್ ಟುಗೆದರ್ ಆಗ್ತೀನಿ, ಮೇಲೆ ಲಿಂಕ್ ಹಾಕಿದ್ದೀನಿ ಅಂತ ಇದ್ದಾರೆ. ಲಿಂಕ್ ಹಾಕಿದ್ದೀರಾ? ಹಾಗೆ ಮೆಸ್ಕಮೋರ್ ಕೂಡ ಕಲಿಕೆ ಸಿಸ್ಟರ್ ಕನೆಕ್ಟ್ ಆಗಿದ್ದೀನಿ, ನಾಳೆ ರಿಟರ್ನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇದು ಬ್ರೋ ಅಂದ್ಕೊಳ್ತೀನಿ ಅಲ್ವಾ? ಹಾಯ್ ಶಾಲಿನಿ ಆಂಟಿ ಅಂತ ಇದ್ದಾರೆ ಸ್ವಾಮಿ ಸರ್. ಹಾಗೆ ಮೆಸ್ಕಮೋರ್ ಕೂಡ ಓಹೋ ಹೌದಾ ಸಿಸ್ಟರ್, ಹಬ್ಬಕ್ಕೆ ಗಿಫ್ಟ್ ಹೋಗಿದೆ ಅಂತಿದ್ದಾರೆ. ಹಾ ಹೌದು ಹೌದು, ಇರ್ಲಿ ಪರವಾಗಿಲ್ಲ, ಅದು ನಮ್ಮ ಸೈಡಿಂದ ಮಿಸ್ಟೇಕ್ ಆಗಿರೋದು. ಯಾಕಂದ್ರೆ ಇಲ್ಲಿ ನಂದು ಡಾಲರು ಕಂಪ್ಲೀಟ್ ಆಗ್ಬೇಕಲ್ಲ, ಅದಕ್ಕೂ ಭಾಳ ಕಷ್ಟಪಡಬೇಕು. ಪಾಪ ಅವ್ರಿಗೂ ಗೊತ್ತಾಗಿಲ್ಲ, ಸಡನ್ಲಿ ಐದು ಜನಕ್ಕೆ ಹಾಕ್ಬಿಟ್ಟಿದ್ದಾರೆ. ನನ್ನ ಕಡೆಯಿಂದ ಗಿಫ್ಟ್ ಅವರಿಗೆ. ಹಾಗೆ ಹಾಗೆ ನಾನು ಇಲ್ಲಿ ಕಲಿಕೆಯವರದ್ದು ನಾನಿಲ್ಲಿ ಪಿನ್ ಮಾಡಿದ್ದೀನಿ, ಇವ್ರಿಗೆ ಕನೆಕ್ಟ್ ಆಗಿ. ಹೌದಾ ಅಕ್ಕ, ನಾನು ಬ್ರೋ ಅಂತ ಇದ್ದಾರೆ. ಹೌದು ಹೌದು. ಹಾಗೆ ಗಾಯತ್ರಿ ಸಿ ಸೌಂಡ್ ಸಪೋರ್ಟು, ಮೆಸ್ಕಂಬ್ರು ಕೂಡ ಸೂಪರ್ ಸಪೋರ್ಟು. ಶಾಲಿನಿ ಹಾಯ್ ಸ್ವಾಮಿ ತಾತ ಅಂತಿದ್ದಾರೆ. ಇದು ಬೇರೆಯವರು ಮಾಡಿರೋದು. ಹಾಗೆ ಮೆಸ್ಕಮ್ ಅವರು ಕೂಡ ಸೂಪರ್ ಸಪೋರ್ಟಲ್ಲಿದ್ದಾರೆ, thank you so much, thank you. Gayatri ಅವರು ಕೂಡ ಆಂಟಿ ತಾತ. ಎಲ್ಲ ಕೋಳಿ ಜಗಳಗಳು.
ಫಾರ್ಟಿ ರುಪೀದು ಅದು ಮಾಡಿಬಿಟ್ಟು ಅಪ್ಪನ ಹತ್ರ ಹೋಗಿ ಅದು ತಂಬಲ್ಲಿ ಇದು ಮಾಡಿಸು, ಬರುತ್ತಾ ನೋಡೋಣ ಒಬ್ಳಿಗೆ.
ಈಗ ಆಗಲ್ಲ. ಈಗ ಆಗಲ್ಲ ಕಣೋ.
ಸ್ವಾಮಿ ಸರ್ ಕೂಡ ಹಾಯ್ ಶಾಲಿನಿ ಆಂಟಿ ಅಂತಿದ್ದಾರೆ. ಆ, ಹಾಗೆ ಮಿಸ್ ಕಮರ್ ಕೂಡ ಸೂಪರ್ ಸಪೋರ್ಟು. ಶಾಲಿನಿ ಅವರು ಓ ಓಕೆ ಓಕೆ ಗೊತ್ತಾಯಿತು ಅಂತ ಇದ್ದಾರೆ. ಕಲಿಕೆ ಕೂಡ ಅಕ್ಕ ಮೇಲೆ ಲಿಂಕ್ ಹಾಕಿದ್ದೆ, ಆ ಮೆಸೇಜ್ ಮಾಡಿ ಅಕ್ಕ, ಆ ಲಿಂಕಿಂದ ಟುಗೆದರ್ ಆಗಿ ಜಾಯಿನ್ ಲೈವ್ ಬರ್ತೀನಿ ಅಂತ ಇದ್ದಾರೆ. ಲಿಂಕ್ ಹಾಕಿದ್ದೀರಾ ಕಲಿಕೆ ಅವರೇ? ಕಾಣಿಸ್ತಾ ಇಲ್ವಲ್ಲ, ನೋಡ್ತೀನಿ. ಇಲ್ಲ, ಲಿಂಕ್ದು ಯಾವುದು ಬಂದಿಲ್ವಲ್ಲ. ಇಲ್ಲ, ಲಿಂಕ್ದು ಯಾವುದು ಬಂದಿಲ್ವಲ್ಲ. ಹಾಗೆ ಮಿಸ್ ಕಮ್ರು ಕೂಡ ಸೂಪರ್ ಸಪೋರ್ಟು. ಶಾಲಿನಿ ಹಾಯ್ ಸ್ವಾಮಿ ತಾತ ಅಂತಿದ್ದಾರೆ. ನಿಮಿಷ ಕೆಳಗಡೆ ಬಂದೆ. ಆಂಟಿ ತಾತ, ಶಾಲಿನಿ ಆಂಟಿ, ಶಾಲಿನಿ ಓಕೆ ಗೊತ್ತಾಯಿತು. ಹಾಗೆ hi Shalini aunty, Gayathri super support. ಕಲಿಕೆಯವರು ಇನ್ನೊಮ್ಮೆ ಹಾಕಿದ್ದೀನಿ ಅಕ್ಕ, ವೆಯ್ಟ್ ಮಾಡಿ ಅಂತ ಇದ್ದಾರೆ. ಓಕೆ ಬಂದಿದೆ, ಜಸ್ಟ್ ಇನ್ನೊಮ್ಮೆ ಹಾಕಿದ್ದೀನಿ ಅಂತ ಇದ್ದಾರೆ. ಹಾಗೆ ನಮ್ಮ ಮಿಸ್ ಕಂಬ್ರು ಕೂಡ ಅಯ್ಯವರು ಇನ್ನೊಮ್ಮೆ ಹಾಕಿದ್ದೀನಿ ಅಕ್ಕ, ವೆಯ್ಟ್ ಮಾಡಿ ಅಂತ ಇದ್ದಾರೆ. ಓಕೆ ಬಂದಿದೆ, ಜಸ್ಟ್ ಇನ್ನೊಮ್ಮೆ ಹಾಕಿದ್ದೀನಿ ಅಂತ ಇದ್ದಾರೆ. ಹಾಗೆ ನಮ್ಮ ಮಿಸ್ ಕಂಬ್ರು ಕೂಡ ಅಯ್ಯವರು ಇನ್ನೊಮ್ಮೆ ಹಾಕಿದ್ದೀನಿ ಅಕ್ಕ, ವೆಯ್ಟ್ ಮಾಡಿ ಅಂತ ಇದ್ದಾರೆ. ಓಕೆ ಬಂದಿದೆ, ಜಸ್ಟ್ ಇನ್ನೊಮ್ಮೆ ಹಾಕಿದ್ದೀನಿ ಅಂತ ಇದ್ದಾರೆ. ಹಾಗೆ ನಮ್ಮ ಮಿಸ್ ಕಂಬ್ರು ಕೂಡ ಅಯ್ಯವರು ಇನ್ನೊಮ್ಮೆ ಹಾಕಿದ್ದೀನಿ ಅಕ್ಕ, ವೆಯ್ಟ್ ಮಾಡಿ ಅಂತ ಇದ್ದಾರೆ. ಓಕೆ ಬಂದಿದೆ, ಜಸ್ಟ್ ಇನ್ನೊಮ್ಮೆ ಹಾಕಿದ್ದೀನಿ ಅಂತ ಇದ್ದಾರೆ.
ಇದೇನಾಯಿತು ಮೊಬೈಲಿಗೆ ಗೊತ್ತಾಗ್ತಾ ಇಲ್ಲ.
ಹಾಗೆ ನಮ್ಮ ಮಿಸ್ ಕಂಬ್ರು.